ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವ ಶಾಂತಿಯುತವಾಗಿ Shivappa Nayaka ವೃತ್ತವನ್ನ ದಾಟಿ ಅಮೀರ್ ಅಹಮದ್ ವೃತ್ತದ ಕಡೆ ಸಾಗ್ತಾ ಇದೆ. ಆ ಒಂದು ನೆಹರು ರಸ್ತೆಯಲ್ಲಿ ಈಗ ಸಾಗಿ ಗೋಪಿ ವೃತ್ತವನ್ನ ತಲುಪಲಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಈಗ ಗೋ ಬಹಳ ಯಶಸ್ವಿಯಾಗಿ ಶಾಂತಿಯುತವಾಗಿ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯನ್ನ ದಾಟಿ Shivappa Nayaka ವೃತ್ತವನ್ನ ದಾಟಿದೆ, ಅಮೀರ್ ಅಹಮದ್ ವೃತ್ತವನ್ನು ತಲುಪಿದೆ. ಅಮೀರ್ ಅಹಮದ್ ವೃತ್ತದಿಂದ ಈಗ ಆ ಮೆರವಣಿಗೆ ನೆಹರು ರಸ್ತೆಯ ಕಡೆ ಮುಖ ಮಾಡಿದೆ. ಆ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಅಮೀರ್ ಅಹಮದ್ ವೃತ್ತವನ್ನ ದಾಟಿ ನಿಧಾನವಾಗಿ ಮುಂದಕ್ಕೆ ಸಾಗ್ತಾ ಇದೆ. ಆ ಇಲ್ಲಿಂದ ಈಗ ಗಾಂಧಿ ಬಜಾರ್ನಲ್ಲಿ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಅಲ್ಲಿ ಬಂದಿದ್ರು, ರಾಜಕೀಯ ನಾಯಕರು ಬಂದಿದ್ರು. ಬೆಳಗ್ಗೆ ಸುಮಾರು ಹತ್ತುವರೆ ಹತ್ತು ಮುಕ್ಕಾಲಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆ ಶುರುವಾಯ್ತು. ಆದ್ರೆ ಅಮೀರ್ ಅಹಮದ್ ವೃತ್ತವನ್ನ ತಲುಪಲಿಕ್ಕೆ ಈಗ ಏಳು ಏಳು ಗಂಟೆ ನಲವತ್ತೈದು ನಿಮಿಷ, ಅಂದ್ರೆ ಇಷ್ಟು ಸುದೀರ್ಘವಾದಂತ ಕಾಲ, ಎಂಟು ಗಂಟೆ ಅಲ್ಲಿಂದ ಹಿಂದೆ ಒಟ್ಟು ಹತ್ತು ಗಂಟೆ ಹನ್ನೆರಡು ಹನ್ನೊಂದು ಗಂಟೆಗಳ ಕಾಲ ಈ ಮೆರವಣಿಗೆ ಸಾಗ್ತಾ ಇದೆ. ಈಗ ಆ ಬಹಳ ಮುಖ್ಯವಾಗಿ ಗಾಂಧಿ ಬಜಾರ್ನ ದಾಟಿ Shivappa Nayaka ವೃತ್ತವನ್ನ ದಾಟಿ ಅಮೀರ್ ಅಹಮದ್ ವೃತ್ತದಲ್ಲಿ ಈಗ ಮೆರವಣಿಗೆ ಇದೆ. ಆ ಅಮೀರ್ ಅಹಮದ್ ವೃತ್ತದಿಂದ ಈ ಮೆರವಣಿಗೆ ಈಗ ನೆಹರು ರಸ್ತೆಯ ಕಡೆ ಮುಖ ಮಾಡಿದೆ. ನಿಧಾನವಾಗಿ ನೆಹರು ರಸ್ತೆಯ ದಿಕ್ಕಿನತ್ತ ಈ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಸಾಗ್ತಾ ಇದೆ. ಈಗಲೂ ಸಹ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನರಿದ್ದಾರೆ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಯುವಜನರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಆ ಮೆರವಣಿಗೆಯಲ್ಲಿ ಆ ಅಲ್ಲಿ ಭಾಗವಹಿಸಿದಂತ ಉತ್ಸಾಹ ಒಂದ್ ರೀತಿ ಮುಗಿಲು ಮುಟ್ಟಿದೆ ಅಂತಾನೆ ಅನ್ಬೋದು. ಅಷ್ಟೊಂದು ಸಾವಿರ ಜನ ಆ ಎಲ್ಲ ಆ ವಾದ್ಯವೃಂದಕ್ಕೆ ತಾಳಕ್ಕೆ ನೃತ್ಯವನ್ನ ಮಾಡೋದು ಮತ್ತು ಅಲ್ಲಿ ಗಣಪತಿಯ ಆ ಮೆರವಣಿಗೆಯ ಸುತ್ತ ಅಲ್ಲಿ ಭಾಗವಹಿಸೋದು. ಈಗಲೂ ಸಹ ಅಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬಂದು ಈ ಮೆರವಣಿಗೆಯನ್ನ ಸೇರಿದ್ದಾರೆ. ಈಗ ಈಗ ಅಮೀರ್ ಅಹಮದ್ ಸರ್ಕಲ್ನಿಂದ ಮುಂದಕ್ಕೆ ನಿಧಾನವಾಗಿ ಮುಂದಕ್ಕೆ ಮೆರವಣಿಗೆ ಸಾಗ್ತಾ ಇದೆ ನನಗೆ.
ಹಾಗೆಯೇ ಮೆರವಣಿಗೆ ಗೋತಿ ಗೋಪಿ ವೃತ್ತದ ಕಡೆ ಸಾಗ್ತಾ ಇದೆ. ಗೋಪಿ ವೃತ್ತದಲ್ಲಿ ಸದ್ಯದ ವಾತಾವರಣ ಹೇಗಿದೆ?
ನಂದಿನಿ, ಈಗ ಗಣಪತಿಯ ಮೆರವಣಿಗೆ ಮೊದಲಿನ ಸಾಂಪ್ರದಾಯಿಕ ರೂಪದಲ್ಲಿ ಸಾಂಪ್ರದಾಯಿಕ ವಿಧಾನದಲ್ಲಿ ಇಲ್ಲ. ಗಣಪತಿ ಮೆರವಣಿಗೆ ಅಂತಂದ್ರೆ ಇದರಲ್ಲಿ ಎಲ್ಲಾ ತರದ ಮನೋರಂಜನೆಯ ಅಂಶಗಳು ಸಹ ಈ ಗಣಪತಿ ಮೆರವಣಿಗೆಯಲ್ಲಿ ಈಗ ಸೇರ್ಕೊಂಡಿದೆ. ಸೇರ್ಕೊಂಡು ಬಹಳ ವರ್ಷನೇ ಆಯ್ತು. ಹಾಗಾಗಿ ಡಿ ಜೆ ಅಂತ ನಾವೇನ್ ಹೇಳ್ತೀವಿ, ಸಂಗೀತ ಅಂತಾನೆ ಹೇಳ್ತೇವೆ, ಇದು ಗಣಪತಿ ಮೆರವಣಿಗೆಯ ಅವಿಭಾಜ್ಯ ಅಂಗ ಅನ್ನೋ ರೀತಿಲಾಗಿದೆ.
ಹಾಗಾಗಿ ಬರೀ ಆ, ಜಾನಪದ ಮೇಳಗಳು, ಡೊಳ್ಳು, ಆ, ತಮಟೆ, ಭಜನೆ, ವೀರಗಾಸೆ, ನಂದಿಕೋಲು ಈ ತರದ ಕುಣಿತಗಳನ್ನು ಮಾತ್ರ ಒಂದು ಕಾಲದಲ್ಲಿ ಗಣಪತಿ ಮೆರವಣಿಗೆಲ್ಲ ನೋಡ್ತಾ ಇದ್ರು. ಆದ್ರೆ ಈಗ ಗಣಪತಿ ಮೆರವಣಿಗೆ ತನ್ನ ಸ್ವರೂಪವನ್ನ ಬದಲಾಯಿಸ್ಕೊಂಡಿದೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಹಿಂದೂ ಮಹಾಸಭಾ ಗಣಪತಿನಲ್ಲಿ ಆ ಗೋಪಿ ವೃತ್ತದಲ್ಲಿ ಒಂದು ಡಿಜೆಯನ್ನ ವ್ಯವಸ್ಥೆ ಮಾಡ್ಲಾಗುತ್ತೆ. ಆ ಡಿಜೆ ಅಂತಂದ್ರೆ ಅಲ್ಲಿ ಒಂದು ಬೃಹತ್ ಸ್ಟೇಜ್ ಅನ್ನ ಹಾಕಿರ್ತಾರೆ. ಅದರಲ್ಲಿ ಆ ದೊಡ್ಡ ಧ್ವನಿಯಲ್ಲಿ ದೊಡ್ಡದಾಗಿ ಸಂಗೀತವನ್ನ ಹಾಕಿರ್ತಾರೆ. ಯುವ ಜನರು ಆ ಸಂಗೀತಕ್ಕೆ ನೃತ್ಯವನ್ನ ಮಾಡ್ತಾರೆ. ಈಗ ಆ ಗಣಪತಿಯ ಮೆರವಣಿಗೆ ಅಮೀರ್ ಅಹಮದ್ ವೃತ್ತದಲ್ಲಿದೆ, ಅಮೀರ್ ಅಹಮದ್ ವೃತ್ತವನ್ನು ದಾಟ್ತಾ ಇದೆ. ಆದ್ರೆ ಇಷ್ಟರಲ್ಲಾಗ್ಲೇ ಗೋಪಿ ವೃತ್ತದಲ್ಲಿ ಆ ಡಿಜೆಯ ಒಂದು ಪ್ರದರ್ಶನ ಅಬ್ಬರ ಶುರುವಾಗಿದೆ. ಬಹಳಷ್ಟು ಜನ ಯುವ ಜನರು ಅಲ್ಲಿಗೆ ಬಂದಿದ್ದಾರೆ. ಗಣಪತಿ ಅಮೀರ್ ಅಹಮದ್ ವೃತ್ತದಲ್ಲಿದೆ, ಇವರು ಗೋಪಿ ವೃತ್ತದಲ್ಲಿ ಆ, ನೃತ್ಯವನ್ನ ಮಾಡ್ತಾ ಇದ್ದಾರೆ. ಡಿಜೆ ಸದ್ದಿಗೆ ಆ ಆ ಬೀಟ್ಸ್ ಗೆ ಅವರು ನೃತ್ಯವನ್ನ ಮಾಡ್ತಾ ಇದ್ದಾರೆ, ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬದಲಾಗ್ತಾ ಇರ್ತಕ್ಕಂಥ ಗಣಪತಿಯ ಮೆರವಣಿಗೆ ಏನಿದೆ, ಸಾಂಪ್ರದಾಯಿಕತೆಯನ್ನ ಬಿಟ್ಟು ಗಣಪತಿಯ ಮೆರವಣಿಗೆ ಹೊರಗೆ ಬಂದು ಬಹಳ ವರ್ಷನೇ ಆಗಿದೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ಗೋಪಿ ವೃತ್ತದಲ್ಲಿ ಆ ಡಿಜೆ ಸದ್ದಿಗೆ ಆ, ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದಾರೆ ಜನ. ಅಲ್ಲಿ ಅದು ದೊಡ್ಡ ಸಂಖ್ಯೆಯಲ್ಲಿ ಆ ನೃತ್ಯವನ್ನ ಮಾಡ್ತಾ ಇದ್ದಾರೆ, ಆ ಗಣಪತಿ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಅಲ್ಲೂ ಸಹ ಕೇಸರಿ ಬಾವುಟಗಳಿದ್ದಾವೆ, ಕೇಸರಿ ಆ, ರುಮಾಲನ್ನ ಕಟ್ಕೊಂಡಿದ್ದಾರೆ, ಕೇಸರಿ ಶಾಲನ್ನ ಹೊದ್ದಿದ್ದಾರೆ. ಆ, ದೊಡ್ಡ ದೊಡ್ಡ ಬಾವುಟಗಳು ಕಾಣಿಸ್ತಾ ಇದೆ. ಮತ್ತೆ ಅಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಸಹ ನಿಯೋಜನೆ ಮಾಡಲಾಗಿದೆ. ದೊಡ್ಡ ಆ ಬೆಳಕಿನ ವ್ಯವಸ್ಥೆಯನ್ನು ಸಹ, ವಿಶೇಷವಾದ ಬೆಳಕಿನ ವ್ಯವಸ್ಥೆಯನ್ನ ಆ ಗೋಪಿ ವೃತ್ತದಲ್ಲಿ ಮಾಡಲಾಗಿದೆ. ಆದ್ರೆ ಗೋಪಿ ವೃತ್ತವನ್ನು ತಲುಪಲಿಕ್ಕೆ ಇನ್ನು ಗಣಪತಿಯ ಮೆರವಣಿಗೆ ಗೋಪಿ ವೃತ್ತನ ತಲುಪಲಿಕ್ಕೆ ಸರಿಸುಮಾರು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಏನಾದ್ರೂ ಬೇಕಾಗತ್ತೆ. ಆದ್ರೆ ಇಷ್ಟರಲ್ಲಾಗ್ಲೇ ಅಲ್ಲಿ ಡಿಜೆ ಕುಣಿತ, ಡಿಜೆ ನೃತ್ಯ ಗೋಪಿ ವೃತ್ತದಲ್ಲಿ ಶುರುವಾಗಿದೆ. ದೊಡ್ಡ ಸಂಖ್ಯೆಯಲ್ಲಿ ಯುವಜನತೆಯಲ್ಲಿ ಇದ್ದಾರೆ. ನಂದಿನಿ.
ಹಾಗೆಯೇ ಭೀಮೇಶ್ವರ ದೇವಸ್ಥಾನದಿಂದ ಹೊರಟಂತಹ ಮೆರವಣಿಗೆ ಎಂಟೊಂಬತ್ತು ತಾಸಿನ ನಂತರ ಅಮೀರ್ ಅಹಮದ್ ವೃತ್ತವನ್ನ ತಲುಪಿದೆ. ಯಾವೆಲ್ಲ ಮಾರ್ಗವಾಗಿ ಇನ್ ಮುಂದೆ ಈ ಮೆರವಣಿಗೆ ಸಾಗಲಿದೆ?
ನಂದಿನಿ, ಈಗ ಅಮೀರ್ ಅಹಮದ್ ಸರ್ಕಲ್ ಇಂದ ಮುಂದಕ್ಕೆ ಮೆರವಣಿಗೆ ಹೋಗ್ತಾ ಇದೆ. ನೆಹರು ರಸ್ತೆ ಮೂಲಕ ಸಾಗಿ ಗೋಪಿ ವೃತ್ತವನ್ನು ತಲುಪುತ್ತೆ. ಆ ಗೋಪಿ ವೃತ್ತದಿಂದ ಮುಂದಕ್ಕೆ ಸ್ವಲ್ಪ ವೇಗವಾಗಿ ಮೆರವಣಿಗೆ ಸಾಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಗೋಪಿ ವೃತ್ತದ ನಂತರ ಮುಂದೆ ನೆಹರು ರಸ್ತೆಯಲ್ಲೇ ಸಾಗಿ ಆ ಅಂಬೇಡ್ಕರ್ ವೃತ್ತ ಅಂತ ನಾವೇನ್ ಹೇಳ್ತೀವಿ, ಜೈಲ್ ವೃತ್ತ, ಆ ಜೈಲ್ ವೃತ್ತವನ್ನು ತಲುಪುತ್ತೆ. ಜೈಲ್ ವೃತ್ತವನ್ನು ತಲುಪಿದ ನಂತರ ಆ ಮೆರವಣಿಗೆ ಬಲಕ್ಕೆ ಬಸ್ ತಿರುಗುತ್ತೆ. ಬಲಕ್ಕೆ ತಿರುಗಿ kuvempu ರಸ್ತೆಯ ಮೂಲಕ ಸಾಗುತ್ತೆ, ಶಿವಮೂರ್ತಿ ವೃತ್ತವನ್ನು ತಲುಪುತ್ತೆ. ಶಿವಮೂರ್ತಿ ವೃತ್ತವನ್ನು ತಲುಪಿದ ನಂತರ ಮತ್ತೆ ಬಲಕ್ಕೆ ತಿರುಗಿ ಆ ಮಹಾವೀರ ವೃತ್ತವನ್ನು ತಲುಪುತ್ತೆ. ಮಹಾವೀರ ವೃತ್ತದ ನಂತರ ಆ kuvempu ರಂಗಮಂದಿರದ ಎದುರಿನ ರಸ್ತೆಯಲ್ಲಿ ಸಾಗಿ ಬಸವೇಶ್ವರ ವೃತ್ತ, ಡಿ ವಿ ಎಸ್ ಸರ್ಕಲ್ ಏನಂತ ಹೇಳ್ತೀವಿ, ಬಸವೇಶ್ವರ ವೃತ್ತ, ಬಸವೇಶ್ವರ ವೃತ್ತವನ್ನು ತಲುಪುತ್ತೆ. ನಂತರ ಅಲ್ಲಿಂದ ಕಾನ್ವೆಂಟ್ ವೃತ್ತವನ್ನು, ಕಾನ್ವೆಂಟ್ ರಸ್ತೆಯಲ್ಲಿ ಹೋಗಿ ಕಾನ್ವೆಂಟ್ ವೃತ್ತವನ್ನು ತಲುಪುತ್ತೆ. ಅಲ್ಲಿಂದ ಬಿ ಎಚ್ ರೋಡ್ ಅನ್ನು ತಲುಪಿ ಎಡಕ್ಕೆ ತಿರುಗಿ ಸರಿಯಾಗಿ ಚರ್ಚ್ ಗೇಟ್ ನ ಎದುರುಗಡೆ ಆ, ಏನು ಅರಮನೆ ರಸ್ತೆ ಅಂತ ಹೋಗುತ್ತೆ, ಅರಮನೆ Shivappa Nayaka ಅರಮನೆ ಕಡೆಗೆ ಆ ರಸ್ತೆಯಲ್ಲಿ ಸಾಗುತ್ತೆ. ಬಲಕ್ಕೆ ತಿರುಗಿ ಆ ರಸ್ತೆಯಲ್ಲಿ ಸಾಗಿ ಭೀಮನ ಮಡುವಿನಲ್ಲಿ ವಿಸರ್ಜನೆ ಆಗುತ್ತೆ. ಈಗ ಈ ಹಿಂದೂ ಮಹಾಸಭಾ ಹಿಂದೂ ಸಂಘಟನಾ ಮಹಾಮಂಡಳಿಯ ಈ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯ ಮುಂದಿನ ದಾರಿಯಾಗಿರುತ್ತೆ ನಂದಿನಿ.
ಹಾಗೆಯೇ ನಾನು ಈಗಾಗಲೇ ಹೇಳಿದಂತೆ ಬೆಳಗ್ಗೆ ಪ್ರಾರಂಭವಾದಂತಹ ಈ ಮೆರವಣಿಗೆ ಎಂಟೊಂಬತ್ತು ತಾಸಿನ ನಂತರ ಅಮೀರ್ ಅಹಮದ್ ವೃತ್ತವನ್ನ ತಲುಪಿದೆ. ಈಗ ಮುಂದೆ ಸಾಗುವಂತಹ ಮಾರ್ಗ ಬಲು ವೇಗವಾಗಿ ಸಾಗಬಹುದಾ? ಈ ಒಂದು ನಿರೀಕ್ಷೆಯನ್ನ ಮಾಡಬಹುದಾ?
ನಂದಿನಿ, ಈಗ ಸಮಯ ಸರಿಸುಮಾರು ಏಳು ಗಂಟೆ ಐವತ್ತು ನಿಮಿಷ. ಇನ್ನೂ ಆ, ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ನಿಧಾನವಾಗಿ ಅಮೀರ್ ಅಹಮದ್ ವೃತ್ತವನ್ನ ದಾಟ್ತಾ ಇದೆ. ಇಲ್ಲಿಂದ ಮುಂದೆ ಗೋಪಿ ವೃತ್ತಕ್ಕೆ ಬರ್ಬೇಕು. ನಂತರ ಇನ್ನೆಲ್ಲಾ ವೃತ್ತಗಳೇನಿದಾವೆ, ಯಾವುದು ಅಂಬೇಡ್ಕರ್ ವೃತ್ತ ಅಂದ್ರೆ ಜೈಲ್ ವೃತ್ತ, ಆ, ನಂತರ ಶಿವಮೂರ್ತಿ ವೃತ್ತ, ಮಹಾವೀರ ವೃತ್ತ, ಬಸವೇಶ್ವರ ವೃತ್ತ, ಕಾನ್ವೆಂಟ್ ವೃತ್ತ, ಆಮೇಲೆ ಅರಮನೆ ರಸ್ತೆಗೆ ಹೋಗ್ಬೇಕು. ಅಂದ್ರೆ ಇನ್ನೂ ಸಾಗ್ಬೇಕಾದ ದಾರಿ ಬಹಳ ಉದ್ದನೇ ಇದೆ. ಆದ್ರೆ ಬೆಳಗ್ಗೆ ಹತ್ತುವರೆಯಿಂದ ಈಗ ಏಳುವರೆವರೆಗೂ ಅಂತಂದ್ರೆ ಆ, ಸರಿಸುಮಾರು ಒಂದು ಎಂಟೊಂಬತ್ತು ಗಂಟೆ ಹತ್ತು ಗಂಟೆಗಳ ಕಾಲ ಈ ಮೆರವಣಿಗೆ ಸಾಗ್ತಾನೆ ಇದೆ. ಈ ಮೆರವಣಿಗೆಯಲ್ಲಿ ಇದುವರೆಗೂ ಕ್ರಮಿಸಿರೋದು ಕೇವಲ ನಾವು ದೂರದ ಲೆಕ್ಕದಲ್ಲಿ ನೋಡಿದ್ರೆ ಅರ್ಧದಷ್ಟು ಮಾತ್ರ ಮೆರವಣಿಗೆ ಬಂದಿದೆ ಅಂತ ಹೇಳ್ಬೋದು. ಎಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಅಮೀರ್ ಅಹಮದ್ ವೃತ್ತದವರೆಗೆ. ಇಲ್ಲಿಂದ ಮುಂದೆ ಗೋಪಿ ಸರ್ಕಲ್ ಏನಿದೆ ಚೀನಪ್ಪ ಶ್ರೇಷ್ಠ ವೃತ್ತ, ಇಲ್ಲಿಗೆ ಬರ್ಬೇಕಾಗತ್ತೆ ಗಣಪತಿ. ಹಾಗಾಗಿ ನೆಹರು ರಸ್ತೆಯಲ್ಲಿ ಏನು ಸಾಗಬೇಕಲ್ವ ಅಮೀರ್ ಅಹಮದ್ ವೃತ್ತದಿಂದ ಗೋಪಿ ವೃತ್ತದವರೆಗೆ, ಈ ಮೆರವಣಿಗೆಯು ಸಹ ಸ್ವಲ್ಪ ನಿಧಾನಗತಿಯಲ್ಲೇ ಸಾಗುತ್ತೆ. ಯಾಕಂದ್ರೆ ಜನರು ದೊಡ್ಡ ಸಂಖ್ಯೆಯಲ್ಲೇ ಇರ್ತಾರೆ, ಮತ್ತೆ ದೊಡ್ಡ ಆಕರ್ಷಣೆ ಇದೆ. ಗೋಪಿ ವೃತ್ತದಲ್ಲಿ ಒಂದು ಡಿಜೆ ಇದೆ, ಅಲ್ಲಿ ನೃತ್ಯ ಮಾಡ್ಬೇಕು ಅಂತೇಳಿ ಬಹಳಷ್ಟು ಜನ ಅಲ್ಲಿ ನೆರೆದಿದ್ದಾರೆ, ಸೇರಿದ್ದಾರೆ. ಹಾಗಾಗಿ ಈಗ ಅಮೀರ್ ಅಹಮದ್ ಸರ್ಕಲ್ ಇಂದ ಗೋಪಿ ಸರ್ಕಲ್ ಗೆ ಬರ್ಲಿಕ್ಕೆ ಸರಿಸುಮಾರು ಗೋಪಿ ವೃತ್ತವನ್ನ ದಾಟ್ಲಿಕ್ಕೆ ಸರಿಸುಮಾರು ಒಂದೂವರೆ ಗಂಟೆಯಷ್ಟಾದ್ರೂ ಬೇಕಾಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಅಲ್ಲಿಗೆ ಎಂಟು ಗಂಟೆ ಅಂದ್ರೆ ಒಂಬತ್ತುವರೆ, ಒಂಬತ್ತು ಗಂಟೆ ಒಂಬತ್ತುವರೆಗೆ ಗೋಪಿ ವೃತ್ತವನ್ನು ದಾಟ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಗೋಪಿ ವೃತ್ತವನ್ನ ದಾಟಿದ ನಂತರ ಸ್ವಲ್ಪ ವೇಗವಾಗಿ ದುರ್ಗಿಗುಡಿಯಲ್ಲಿ ಸಾಗುತ್ತೆ ಅಂತ ಹೇಳ್ಬೋದು. ಆದ್ರೆ ತುಂಬಾ ವೇಗವಾಗಿ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲೂ ಸಹ ದುರ್ಗಿಗುಡಿಯ ಮುಖ್ಯ ರಸ್ತೆಯಲ್ಲಿ ಪೂಜೆ ಮಾಡ್ಲಿಕ್ಕೆ ನೂರಾರು ಜನ, ಸಾವಿರಾರು ಜನ ಕಾಯ್ತಾ ಇದ್ದಾರೆ. ಅಲ್ಲೂ ಸಹ ಪಟಾಕಿ ಇರುತ್ತೆ, ಬಾಣ ಬಿರುಸಿರುತ್ತೆ, ರಂಗೋಲಿ ಇರುತ್ತೆ, ಕರ್ಪೂರ ಇರುತ್ತೆ. ಅಲ್ಲೂ ಸಹ ದೇವಸ್ಥಾನಗಳಿದಾವೆ. ಅವನ್ನೆಲ್ಲ ದಾಟಿ ಆ, ಜೈಲ್ ವೃತ್ತಕ್ಕೆ ಬರ್ ಬರುತ್ತೆ. ಆ ಜೈಲ್ ವೃತ್ತಕ್ಕೆ ಬ- ಬರೋ ಅಷ್ಟೊತ್ತಿಗೆ ಒಂದು ಹತ್ತುವರೆ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ. ಜೈಲ್ ವೃತ್ತದಿಂದ ಮತ್ತೆ ಆ ಶಿವಮೂರ್ತಿ ವೃತ್ತ ಏನಿದೆ ಇಲ್ಲೂ ಸ್ವಲ್ಪ ನಿಧಾನಗತಿಯಲ್ಲೇ ಹೋಗುತ್ತೆ. ಅಲ್ಲಿಗೆ ಒಂದು ಗಂಟೆ ಬೇಕಾಗೋದು ಅಂತಂದ್ರೆ ಹನ್ನೊಂದುವರೆಗೆ ಶಿವಮೂರ್ತಿ ವೃತ್ತವನ್ನು ತಲುಪೋದು ನಿರೀಕ್ಷೆ ಅಷ್ಟೇ. ಅದು ಹೇಗಾಗತ್ತೆ ಹೇಳಲಿಕ್ಕಾಗಲ್ಲ. ಅದಾದ ನಂತರ ಹನ್ನೊಂದುವರೆಗೆ ಶಿವಮೂರ್ತಿ ವೃತ್ತವನ್ನು ತಲುಪಿದ ಮೇಲೆ ಅಲ್ಲಿಂದ ಆ, ಕೋಟೆಗೆ, ಆ, ಭೀಮನ ಮಡುವಿಗೆ ಹೋಗುವಂತ ಆ ಮಾರ್ಗ ಏನಿದೆ ಅದು ಸ್ವಲ್ಪ ಇದುವರೆಗಿನ ಮಾರ್ಗದಲ್ಲಿ ಅಲ್ಲಿ ಸ್ವಲ್ಪ ಉದ್ದನೆ ಹೋಗ್ಬೇಕದು. ಆದ್ರೆ ಆ ಭಾಗದಲ್ಲಿ ಸ್ವಲ್ಪ ವೇಗವಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಆ ಜೈಲ್ ವೃತ್ತದಿಂದ ಆ ಭೀಮನ ಮಡುವಿಗೆ ಹೋಗ್ಲಿಕ್ಕೆ ಒಂದೂವರೆ ಗಂಟೆ ಎರಡು ಗಂಟೆ ಬೇಕಾಗ್ಬೋದು. ಅಂದ್ರೆ ಸರಿಸುಮಾರು ಗಣಪತಿಯ ವಿಸರ್ಜನೆ ಆ ಹನ್ನೆರಡು ಗಂಟೆ ಒಂದು ಗಂಟೆಗಿಂತ ಕಡಿಮೆ ಆಗೋದಿಲ್ಲ. ಈ ಬಾರಿ ಮೆರವಣಿಗೆ ತುಂಬಾ ನಿಧಾನಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಒಂದು ಗಂಟೆಗಿಂತ ಕಡಿಮೆ ಗಣಪತಿ ವಿಸರ್ಜನೆ ಆಗುವ ಸಾಧ್ಯತೆ ಕಡಿಮೆನೇ ಇದೆ ನಂದಿನಿ. ಇಲ್ಲ ಮುಂದಕ್ಕೆ ಆ ಅದು ಎರಡು ಗಂಟೆ, ಎರಡೂವರೆ ಅಥವಾ ಮೂರು ಗಂಟೆ ಆದ್ರೂ ಸಹ ಆಶ್ಚರ್ಯ ಇಲ್ಲ. ಆ, ಮೆರವಣಿಗೆ ತುಂಬಾ ನಿಧಾನಗತಿಯಲ್ಲಿ ಸಾಗ್ತಾ ಇರೋದ್ರಿಂದ ಪ್ರತಿ ವರ್ಷಕ್ಕಿಂತ ನಿಧಾನ. ಈ ಹಿಂದಿನ ವರ್ಷಗಳಲ್ಲಿ ನಾವು ಹನ್ನೊಂದು ಗಂಟೆಗೆ ಗಣಪತಿ ವಿಸರ್ಜನೆ ಆಗಿದ್ದನ್ನು ನೋಡಿದೀವಿ, ಹನ್ನೆರಡು ಗಂಟೆವರೆಗೂ ಹನ್ನೆರಡುವರೆವರೆಗೂ ವಿಸರ್ಜನೆ ಆಗಿದ್ದನ್ನು ನೋಡಿದೀವಿ. ಆದ್ರೆ ಈ ಬಾರಿ ತುಂಬಾ ನಿಧಾನಗತಿಯಲ್ಲಿ ಮೆರವಣಿಗೆ ಹೋಗ್ತಾ ಇರೋದ್ರಿಂದ ಎರಡು ಗಂಟೆ ಮೂರು ಗಂಟೆ ಆಸುಪಾಸಿನಲ್ಲಿ ಆ, ಗಣಪತಿಯ ವಿಸರ್ಜನೆ ನಿಮಜ್ಜನ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದೆ ನಂದಿನಿ.
ಹಾಗೆ ಈ ರಾಜಬೀದಿ ಉತ್ಸವದ ಮೆರವಣಿಗೆ ಈಗಾಗಲೇ ಅಮೀರ್ ಅಹಮದ್ ಸರ್ಕಲ್ ಅನ್ನ ದಾಟಿರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಕೊಂಚ ನಿಟ್ಟುಸಿರನ್ನ ಬಿಡುವಂತಾಗಿದೆ ಅಲ್ವಾ?
ನಂದಿನಿ, ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಏನಿದೆ, ಈ ಗಣಪತಿ ಆ ಮೂರು ಜಾಗಗಳಲ್ಲಿ ಹೋಗ್ಬೇಕಾದ್ರೆ ಪೊಲೀಸರು ಸ್ವಲ್ಪ ಆ ಆತಂಕವನ್ನ ಫೀಲ್ ಮಾಡ್ತಾರೆ. ಮತ್ತೆ ಜನರಿಗೂ ಒಂದ್ ಸ್ವಲ್ಪ ಇರುತ್ತೆ, ಇದನ್ನ ದಾಟ್ಬಿಡ್ಲಿ, ಇದನ್ನ ದಾಟ್ಬಿಡ್ಲಿ, ಇದನ್ನ ದಾಟ್ ಮುಂದೋಗ್ಲಿ ಅಂತ ಹೇಳಿ ಎಲ್ರೂ ಸಹ ಒಂದು ಪ್ರಾರ್ಥನೆ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಮೊಟ್ಟ ಮೊದಲನೇದಾಗಿ ಆ, ಗಾಂಧಿ ಬಜಾರ್ನ ಮಸೀದಿ ಎದುರು ಗಣಪತಿ ಮೆರವಣಿಗೆ ಪಾಸ್ ಆಗುವಂಥದ್ದು. ಅಲ್ಲಿ ಬಹಳ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಸ್ವತಃ ಶಾಸಕರೇ ಆ, ಚನ್ನಬಸಪ್ಪನವರು ಅಲ್ಲೇ ಎದುರಿಗೆ ನಿಂತು ಅದನ್ನ ನಿರ್ವಹಣೆ ಮಾಡಿ ಆ, ಅದನ್ನ ಗಣಪತಿ ಮೆರವಣಿಗೆನ ಮುಂದಕ್ಕೆ ತಗೊಂಡು ಬಂದಿದ್ದಾರೆ. ಹಾಗಾಗಿ ಬಹಳ ಶಾಂತಿಯುತವಾಗಿ ಆ ಭಾಗದಲ್ಲಿ ಮುಂದಕ್ಕೆ ಹೋಗಿದೆ. ಇನ್ನೊಂದು ಪಾಯಿಂಟ್ ಅಂತಂದ್ರೆ ಅಮೀರ್ ಅಹಮದ್ ವೃತ್ತ. ಅಮೀರ್ ಅಹಮದ್ ವೃತ್ತದಲ್ಲೂ ಸಹ ಒಂದ್ ರೀತಿ ಇದನ್ನ ದಾಟ್ಲಿ ಇದನ್ನ ದಾಟ್ಲಿ ಅಂತ ಎಲ್ರಿಗೂ ಅನಿಸ್ತಾ ಇರುತ್ತೆ. ಈಗ ಅಮೀರ್ ಅಹಮದ್ ವೃತ್ತವನ್ನು ದಾಟಿದೆ. ಆ, ಆ ಕಾರಣಕ್ಕಾಗಿನೇ ಅಲ್ಲಿ ಬಹಳ ಉಮೇದಿಂದ ಏನು ಅಲ್ಲಿ ಭಾಗವಹಿಸಿರ್ತಾರೆ ಅವರು ಅಲ್ಲಿ ಆ ಮೆರವಣಿಗೆಯನ್ನ ಸ್ವಲ್ಪ ಬೇಗ ಆ ಅಡ್ಡಿ ಆಗದೆ ಆ ಸಂದರ್ಭದಲ್ಲಿ, ಯಾಕಂದ್ರೆ ಅಲ್ಲಿರ್ತಕ್ಕಂಥ ಜನ ಬೇಗ ಮುಂದಕ್ಕೆ ಹೋಗೋದಿಲ್ಲ, ಅವರು ಅಲ್ಲೇ ನಿಂತಿರ್ತಾರೆ. ಹಾಗಾಗಿ ಮೆರವಣಿಗೆ ತುಂಬಾ ನಿಧಾನಗತಿಯಲ್ಲಿ ಹೋಗುತ್ತೆ. ಎರಡನೇ ಪಾಯಿಂಟ್ ಅಂತಂದ್ರೆ ಅಮೀರ್ ಅಹಮದ್ ವೃತ್ತ. ಈಗ ಅಮೀರ್ ಅಹಮದ್ ವೃತ್ತವನ್ನು ಸಹ ಗಣಪತಿಯ ಮೆರವಣಿಗೆ ದಾಟಿದೆ, ನೇರು ರಸ್ತೆಯನ್ನ ಪ್ರವೇಶಿಸಿದೆ, ಇನ್ನು ಮುಂದೆ ಸರಾಗವಾಗಿ ಹೋಗುತ್ತೆ. ಇನ್ನೊಂದು ಪಾಯಿಂಟ್ ಅಂತಂದ್ರೆ ಸ್ವಲ್ಪ ಹಿಂದೂ ಮಹಾಸಭಾ ಈ ಗಣಪತಿಗೆ ಗಣಪತಿಯ ಎಲ್ಲಾ ಆಯೋಜಕರು ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರು ಏನಿದ್ರೆ ಅವರಿಗೆ ಸ್ವಲ್ಪ ಭಾವನಾತ್ಮಕವಾಗಿ ಟಚ್ ಆಗ್ತಕ್ಕಂಥ, ಭಾವನಾತ್ಮಕವಾಗಿ ಫೀಲ್ ಆಗ್ತಕ್ಕಂಥ ಒಂದು ಪಾಯಿಂಟ್ ಅಂತಂದ್ರೆ ಶಿವಮೂರ್ತಿ ವೃತ್ತ. ಹಾಗಾಗಿ ಶಿವಮೂರ್ತಿ ವೃತ್ತಕ್ಕೆ ಅದು ಬಂದಾಗ ಅಲ್ಲೊಂದು ಸ್ವಲ್ಪ ಭಾವನಾತ್ಮಕವಾದಂತ ಒಂದು ದೃಶ್ಯ ನಮಗೆ ಕಾಣುತ್ತೆ. ಯಾಕಂದ್ರೆ ಈ ಹಿಂದೆ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಬಲಿದಾನ ಮಾಡಿದಂತ ಶಿವಮೂರ್ತಿಯ ಹೆಸರಲ್ಲಿ ಇರ್ತಕ್ಕಂಥ ವೃತ್ತ ಅದು. ಹಾಗಾಗಿ ಅದೊಂದು ಸಂದರ್ಭ. ಹಾಗಾಗಿ ಎರಡು ಪಾಯಿಂಟ್ಗಳು ಬಹಳ ಪ್ರಮುಖವಾಗಿ ಗಾಂಧಿ ಬಜಾರ್ ರಸ್ತೆ ಮತ್ತು ಅಮೀರ್ ಅಹಮದ್ ವೃತ್ತ, ಈ ಎರಡು ಪಾಯಿಂಟ್ ದಾಟಿದ ನಂತರ ಪೊಲೀಸರು ನಿರಾತಂಕವನ್ನ ನಿರಾಳತೆಯನ್ನ ಫೀಲ್ ಮಾಡ್ತಾರೆ ಅನ್ನೋದು ಇದುವರೆಗೂ ಗಣಪತಿ ಮೆರವಣಿಗೆಯಲ್ಲಿ ಕಂಡುಬರ್ತಕ್ಕಂಥ ಒಂದು ಅಂಶ ಅದು. ನಂತರ ಮುಂದೆ ನಿಧಾನವಾಗಿ ಸರಾಗವಾಗಿ ಆ, ಗಣಪತಿ ಮೆರವಣಿಗೆ ಸಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಇದುವರೆಗಿನ ಅನುಭವ shivamogga ದ ಜನತೆಗೆ ತಿಳಿಸ್ಕೊಟ್ಟಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.